ಹಾಗೆ ನೀರು ಬಿಟ್ಟ ಸರ್ಕಾರಕ್ಕೆ, ರೈತರ ಪಾಲಿಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ, ರೈತರ ನೀರನ್ನು ಕದ್ದು ಬಿಟ್ಟ ರಾಜ್ಯ ಸರ್ಕಾರಕ್ಕೆ, ರೈತರ ನೀರನ್ನು ಕದ್ದು ಬಿಟ್ಟ ರಾಜ್ಯ ಸರ್ಕಾರಕ್ಕೆ.
ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ಸರ್ಕಾರಕ್ಕೆ ಒದಗಿಸಿ.
ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಅನ್ಯಾಯ, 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 ಅನ್ಯಾಯ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ.
ರೈತರ ಲಕ್ಷ್ಯ ಮಾಡುತ್ತಿರುವ karnataka ಸರ್ಕಾರಕ್ಕೆ, ರೈತರಿಗೆ ವಿಷವಣಿಸುತ್ತಿರುವ karnataka ಸರ್ಕಾರಕ್ಕೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಕದ್ದು ನೀರು ಬಿಡುತ್ತಿರುವ karnataka ಸರ್ಕಾರಕ್ಕೆ, ಕದ್ದು ನೀರು ಬಿಡುತ್ತಿರುವ karnataka ಸರ್ಕಾರಕ್ಕೆ, ಡ್ಯಾಮ್ ಅನ್ನು ದುರಕ್ಷಿತ ಇರ್ತಕ್ಕಂಥ karnataka ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಹೋರಾಟ ಬೇಕೇ ಬೇಕು.
ಭಾರತ್ ಮಾತಾ ಕಿ ಹಲೋ, ಭಾರತ್ ಮಾತಾ ಕಿ. ಕದ್ದು ನೀರು ಬಿಟ್ಟ ರಾಜ್ಯ ಸರ್ಕಾರಕ್ಕೆ, ಕದ್ದು ನೀರು ಬಿಟ್ಟ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ, ರೈತರಿಗೆ ದ್ರೋಹ ಮಾಡಿದ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಜಲಾಶಯ ರಿಪೇರಿ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಜಲಾಶಯ ದುರಸ್ತಿ.